ಕೂಡ ಇದಾದ್ಮೇಲೆ ಬಿಡಿ, ಅವಳು ಎಲ್ಲಿದ್ಲು ಅಂತಂದರೆ ಕೈಲಾಸದಲ್ಲಿದ್ಲು ಅನ್ನೋ ಕಥೆ ಬೇರೆ ಇದೆ. ಆದರೆ 13 ವರ್ಷದ ಪ್ರಕ್ರಿಯೆ ಅಂತೂ ಅವಳು ಹೇಳ್ತಾಳೆ, ನಾನು ಪ್ರಕೃತಿ ಮಾನಿನಿಯಾಗಿ ಪ್ರಕೃತಿಯನ್ನು ಇಷ್ಟಪಟ್ಟದ್ರಿಂದ ಈ ಕಾಡಿಗೆ ಬಂದಿದ್ದೇನೆ ಅಂತ ಅವಳು ಹೇಳ್ತಾಳೆ. ಅಪ್ಪನ ಹತ್ರ ಜಗಳ ಆಡ್ತಿದ್ಲಂತೆ, ನನಗೆ ಈ ಅರಮನೆಯಲ್ಲಿ ಇರ್ಲಿಕ್ಕೆ ಇಷ್ಟ ಇಲ್ಲ, ನನ್ನನ್ನು ಸ್ವಲ್ಪ ಊರಿಂದ ಹೊರಗೆ ಕರ್ಕೊಂಡೋಗಿ, ನಾನು ಕಾಡಿಗೆ ಹೋಗಬೇಕು, ಪ್ರಕೃತಿಯ ಮಧ್ಯದಲ್ಲಿ ಇರಬೇಕು ಅಂತ. ಚಿಕ್ಕ ಹುಡುಗಿ, ನೀನು ಹಾಗೆಲ್ಲ ಕೇಳಬಾರ್ದು, ನಿಂಗೆ ಈಗ ಯೋಗ್ಯ ಅಲ್ಲ ಇದು ಅಂತ ಹೇಳಿ ಸಮಾಧಾನ ಮಾಡ್ತಿದ್ರು. ಅಷ್ಟರಲ್ಲಿ ಎರಡು ಪ್ರಸಂಗ ಇದೆ. ಒಬ್ಬರು ಸಿದ್ಧರು, ಒಬ್ಬಳು ಹೆಣ್ಮಗಳು, ಯಾರೋ ಯೋಗಿನಿ. ಇಬ್ಬರೂ ಕೂಡ ಅವಳಿಗೊಂದು ಇದು ಕೊಡ್ತಾರೆ, ಭರವಸೆ ಕೊಡ್ತಾರೆ, ನೀನೇನು ಯೋಚನೆ ಮಾಡಬೇಡ. ಒಬ್ಬರು ಹೇಳ್ತಾರೆ, ನಿನಗೆ ಮುಂದಿನ ಜೀವನದಲ್ಲಿ ಕಾಡಿಗೆ ಹೋಗುವ ಯೋಗ ಇದೆ, ಆವಾಗ ನೀನು ಆನಂದವಾಗಿ ನಿನ್ನನ್ನು ಅನುಭವಿಸ್ಬೋದು ಅಂತ. ಆದರೆ ಇನ್ನೊಬ್ಳು ಹೇಳ್ತಾಳೆ, ನೀನು ಕೈ ಹಿಡಿದ ಗಂಡನಿಂದ ಜೊತೆಗೇನೆ ನೀನು ಕಾಡಿಗೆ ಹೋಗುವ ಯೋಗ ಬರುತ್ತೆ, ಆಗ ನಿನ್ನ ಎಲ್ಲ ಪ್ರಕೃತಿ ಆಸ್ವಾದವನ್ನು ನೀನು ಮಾಡಬಹುದು ಅಂತ ಹೀಗೆ ಹೇಳಿದ್ರಿಂದ ಅವಳು ಅದನ್ನು ರಾಮನ ಹತ್ರ ಹೇಳ್ತಾಳೆ. ರಾಮ ನೂರಾರು ಥರ ತಡೀತಾನೆ, ಬೇಡ ನೀನು ಬರುವುದು, ನೀನು ಅರಮನೆಯಲ್ಲಿ ಬೆಳೆದವಳು, ನಿನಗೆ ಕಾಡಿನ ರಕ್ತಸಿಕ್ತವಾದ ಪ್ರಪಂಚ ಗೊತ್ತಿಲ್ಲ ನಿನಗೆ, ನಿನ್ನ ಕಾಲಿಗೂ ಕೂಡ ಕಲ್ಲು ಮುಳ್ಳು ಚುಚ್ಚುವ ಸಂದರ್ಭ ಇರುವುದರಿಂದ ನಿನಗೆ ಹೆಜ್ಜೆ ಇಡಲಿಕ್ಕೆ ಕಷ್ಟ ಆಗಬಹುದು ಅಂತ. ಆಗ ಅವಳು ಹೇಳ್ತಾಳೆ, ನಾನು ಕಾಡಿಗೆ ಬರ್ತಾ ಇರುವುದು ನನ್ನ ಸ್ವ ಇಚ್ಛೆಯಿಂದ, ರಾಮನ ಜೊತೆಗೆ ಹೋಗಲಿಲ್ಲ ಅಂದರೆ ನಾಳೆ ನನ್ನನ್ನು ಗರತಿ ಹೌದೋ ಅಲ್ಲೋ ಅಂತ ಸಂದೇಹ ಪಡ್ತಾರೆ ಅನ್ನುವ ಕಾರಣಕ್ಕೆ ನಾನು ನಿನ್ನ ಜೊತೆಗೆ ಬರ್ತಾ ಇರುವುದಲ್ಲ. ಅದು ಒಂದು ಕಾರಣ ಹೌದು, ನೀನೆಲ್ಲಿದೆಯೋ ಅದು ನನ್ನ ಜೀವ ಅಂತ. ಆದರೆ ಅದರ ಜೊತೆಗೆ ನನಗೂ ಕಾಡಿಗೆ ಜೊತೆಯಾಗಿ ನಿನ್ನ ಜೊತೆಗೆ ಹೋಗಬೇಕು ಅನ್ನೋದು ನನ್ನ ಚಿಕ್ಕಂದಿನ ಬಯಕೆ ಅಂತ ಈ ಘಟನೆಯನ್ನು ಅವಳು ಹೇಳ್ತಾಳೆ ರಾಮನ ಹತ್ರ. ನನಗೆ ಇಬ್ಬರಿಬ್ಬರು ಹೀಗೆ ಪ್ರಕೃತಿಯ ಸೌಂದರ್ಯವನ್ನು ಅನುಭವಿಸುವ ಘಟನೆಯನ್ನು ಹೇಳಿದ್ದಾರೆ, ಆದ್ದರಿಂದಾಗಿ ನಾನು ನಿನ್ನ ಜೊತೆಗೆ ಬಂದೇ ತೀರ್ತೇನೆ ಅಂತ. ಹೀಗೊಂದು ಅನ್ಯೋನ್ಯತೆ ಇರುವುದಕ್ಕೆ ಕಾರಣವಾಗುವಂತೆ ಇಡೀ ರಾಮಾಯಣ ಚಿತ್ರಣಗೊಂಡದ್ದು ಒಂದು ಕಥೆಗೆ ಒಂದು ಕಥೆಗೆ ಒಂದು ಕಥೆಗೆ ಒಂದು ಒಳ್ಳೆಯ ಸಂಬಂಧ ಇದೆ. ಸುಮ್ಮನೆ ಯಾವ ಘಟನೆಯೂ ಕೂಡ ಇದ್ದಕ್ಕಿದ್ದಾಗೆ ಧುತ್ ಅಂತ ಎದ್ದು ನಿಲ್ಲುವುದಿಲ್ಲ.